ಉಪ್ಪಿಟ್ಟ ಮಸ್ತಾಗೈತಿ, ಹೊಟ್ಟೆ ನೋಡ್ರೆ ಮನಗಂಡು ಹಸ್ತತಿ. ಮೊದಲು ತಿಂದ ಬಿಡ್ತೇನೆವ. ಇವ್ರು ಇನ್ನೂ ಹೇಳೋ ವಾರ ಒಬ್ಬರು ನನ್ನ ಮಗ ನನ್ನ ಮಗಳು ಇನ್ನೂ ಒಂದೀಟ್ರ ಎದ್ದಾರ ನೋಡು, ಹಾಸಿಗೆ ಬಿಟ್ಟು ಹೇಳೋ ವಾರ.
ಮಮ್ಮಿ, ನನಗೂ ನಾಷ್ಟ ಹಾಕ್ಕೊಡು, ನಾನು ಸ್ವಲ್ಪ ಲಘು ಹೋಗ್ಬೇಕು ಇವತ್ತು ಆಫೀಸ್ಗೆ.
ಹೌದೇನಪ್ಪ? ಅಲ್ಲ, ನೀವು ಹೇಳ್ತಾರೆ ಹೇಳ್ತಾರೆ ಹೇಳ್ತಾರಂತ ನೋಡಿ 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 ನಂಗಂತ ಸಾಕಾಗೋತು. ನಿಮ್ಮಪ್ಪ ಹೇಳಿಲ್ಲ, ನೀನು ಹೇಳಿಲ್ಲ, ನಿಮ್ಮ ತಂಗಿ ಹೇಳಿಲ್ಲ, ನನಗರ ಸಾಕಾಗೋತು. ಅದಕ್ಕೆ ನಾನು ಮೊದಲು ತಿಂದ್ರೆ ಅದು ಹೊಟ್ಟೆ ನೋಡ್ರೆ ಘನ ಹಸ್ತತಿ. ಬೆಳಗಿನ 4ಕ್ಕೆ ಎದ್ದೇನಪ್ಪ. ನೋಡ್ರ ಚಪಾತಿ ಮಾಡೀನಿ, ಬೀಟ್ರೂಟ್ ಪಲ್ಯ ಮಾಡೀನಿ, ಮೂಲಂಗಿ ಪಚಡಿ ಮಾಡೀನಿ. ಹಾಂ, ನೀವು ನೋಡ್ರಿ ಯಾರೂ ಹೇಳಿಲ್ಲ. ಮತ್ತು ಅನ್ನ ಮಾಡಿ ಸಾರು ಮಾಡೀನಿ. ನನಗರ ಬೆಳಿಗ್ಗೆ ಎದ್ದ ಕೂಡಲೇ ಚಪಾತಿ ತಿಂದ್ರೆ ಅದೇಪ್ಪ ಪೈಲ್ಸ್ ಪ್ರಾಬ್ಲಮ್ ಅಲ್ಲ, ಅದಕ್ಕೆ ನನಗೆ ಚಪಾತಿ ತಿಂದ್ರೆ ಒಂದು ಆಗಿ ಬರೋದಿಲ್ಲ ಅಂಥೇಳಿ ನಾನು ಜೋಳದ ಹಿಟ್ಟಿನ ಉಪ್ಪಿಟ್ಟು ಮಾಡ್ಕೊನಿ. ನೋಡ್ರೆ ಮತ್ತು ನೀನು ಈಗ ಎದ್ದು ಬಂದು ನಡಿ, ನಿನಗೆ ಮತ್ತು ಇದು ಆರು ಚಲೋ ತುಲಿಪ ಇದೆ, ಅದಕ್ಕೆ ತಿಂದು ಬಿಟ್ರಾತಂತೆ ಮಾಡೀನಿ. ನಿಂಗೆ ಬಿಸಿ ಬಿಸಿ ಚಪಾತಿ ಹಚ್ಕೊಡ್ಲೇನ?
ಈ ಉಪ್ಪಿಟ್ಟು ಖಾಲಿ ಆತನ ಬೇ, ನನಗಿದು ಉಪ್ಪಿಟ್ಟು ಬೇಕಾಗಿತ್ತು. ನಂಗೆ ಚಪಾತಿ ಬೇಡ, ನನಗೂ ಯಾಕೋ ಭಾಳ ಹೀಟಾಗಿ ಬಿಡ್ತೇವೆ ಈಗ. ಈ ಮಳೆಗೆ ಥಂಡಿಗೆ ನೀರು ಕುಡಿಯುವಲ್ಲ ಅಲ್ವೇ, ಅದಕ್ಕೆ ಭಾಳ ಹೀಟಾಗಿತ್ತು ನನಗೂ. ನನಗರ ಆಫೀಸ್ದಾಗ ಕುಂದ್ರಕ್ಕಾಗೋದು ಹಂಗೆ ತ್ರಾಸಾಕತ್ತೈತಿ. ಎಲ್ಲ ನಿನ್ನ ಹೊತ್ತು ಬಿಟ್ಟವಲ್ಲ, ಹಾಗಾಗಿ ನಮಗೂ ಎಲ್ಲ ತ್ರಾಸವಿ. ಅದಕ್ಕೆ ಒಂದು ಈಟು ನನಗೆ ಇದನ್ನು ಕೊಡ್ಬೇಕು, ಜೋಳದ ಉಪ್ಪಿಟ್ಟನ್ನು. ಬೇಕಾದ್ರೆ ಬಾಕ್ಸಿಗೆ ಚಪಾತಿ ಹಾಕು, ಚಪಾತಿ ಮೂಲಂಗಿ ಪಚಡಿ ಒಂದು ತೆಳಗೆ ಬಾಕ್ಸ್ನಾಗ ಹಾಕು, ಅಂದ್ರೆ ತಂಪಾಕೈತೆ ಅದು. ಚಪಾತಿ ತಿಂದದಕ್ಕೂ ಅದು ಬರೋಬ್ಬರ ಲೆವೆಲ್ ಆಕೈತಿ. ಹಂಗೆ ಮತ್ತು ಇದನ್ನು ಹಾಕು, ಏನು ಪಲ್ಯ ಮಾಡಿಯಾ? ಬೀಟ್ರೂಟು. ಹ್ಞೂ, ರಗತಾಕತ್ತಲ್ಲ, ಬೀಟ್ರೂಟ್ ಪಲ್ಯ ಅಟ್ ಹಾಕ್ಬಿಡು. ಅನ್ನ ಬೇಡ, ಅನ್ನ ಸಾರು ಹಾಕ್ಬೇಡ, ನಂಗಲ್ಲ ಅನ್ನ ಸಾರು ತಿನ್ನೋಕ್ಕಾಗಲ್ಲ, ಮನೆಗೆ ಬಂದು ಬೇಕಾದ್ರೆ ತಿಂತಾನೆ. ನಾ ಇದನ್ನು ನಂಗೆ ಒಂದು ಬಟ್ಲ ಕೊಟ್ಬಿಡು.
ಹ್ಞೂ, ಇಲ್ಲೇ ಕುಂಡಿರ್ತೇನ? ನಾ ಇಲ್ಲೇ ಅಡುಗೆ ಮನೆ ಬಾಜುಕ್ಕಂತ ಇಲ್ಲೇ ಕುಂತು ಬಿಟ್ಟೆಪ್ಪ, ಸನಿ ಆಕತ್ತಂತೇಳಿ. ನೀ ಅಲ್ಲಿ ಹಾಲ್ನ್ಯಾಗ ಕುಂಡಿರ್ತಾನಂದ್ರೆ ಹಾಲ್ನ್ಯಾಗ ಕುಂಡ್ರಂಡಿ.
ಇಲ್ಲವಾ, ಇಲ್ಲೇ ಕುಂಡಿರ್ತಾನೆ, ತೊಗೊಂಬರೋಗ್ಬಿ. ನಂಗೆ ಮೊದಲು ಎಳೆ ಆಗೈತಿ. ನಾ ಇನ್ನು ಹಲ್ಲು ತಿಕ್ಕೊಂಡು ಮಕ ತಗೊಂಡು ಬನ್ನಿ, ಆಯ್ತು ತಿಕ್ಕೊಳಕತ್ತಾಳೆ ಸ್ನೇಹ. ಅದಕ್ಕೆ ನಾನು ಹಿಂಗೆ ಬಂದು ತಿಕ್ಕೊಳ್ಬೇಕು ಅನ್ನೋದು ಬಂದು ನಿಂತ್ಬಿಟ್ಲಲ್ಲೇ, ನಾ ತಿಕ್ಕೊಂಡ ಮೇಲೆ ಬಾಗ್ಲ ತಗೊಂಡು ನಾನು.
ನಿಮ್ದು ಇಷ್ಟು ದೊಡ್ಡವರಾದರೂ ಜಗಳನ ಕೇಳೋದು ನೋಡಿ. ಕುಂಡ್ರು ಕುಂಡ್ರು ನಿಂಗೂ ತೊಗೊಂಬರ್ತಾನ.
ತಿಂದೇನ ಇದನ್ನು?
ಇನ್ನೂ ಇಲ್ಲಪ್ಪ, ತಿನ್ಬೇಕಂತ ಹಾಕೊಂಬರ್ಕೊ ನೀ ಬಂದು ತೊಗೋಬೇಕಾದ್ರೆ ನೀ ಇದನ್ನ ತಿನ್ನ, ನಾನು ತೊಗೊಂಬರ್ತಾನೆ.
ಇಲ್ಲಿ ತಗೋಬೇ, ತಿನ್ನತ್ತಿದ್ದೇನೋ ತಿನ್ನೋದೇನೋ ಇಸ್ಕೋದು, ನಂಗೆ ಬೇರೆನ ಹಾಕೊಂಬರ್ಬೇಕು.
ಇಲ್ಲಿ ತಗೋರು ನನ್ನ ಮಗನ, ನಾ ಏನು ಹೆಂಜಲ ಮಾಡಿಲ್ಲ, ನೀನ ತಗೋ ತಿನ್ನು. ನಾ ಯಾರು ಅನ್ಕೊಂಡ್ರನ ಅದ ಕೋಮಲನ ಹೆಂಡತಿ ವಿದ್ಯೆ ಇರ್ತಾನ್ರಿ. ಇವ ನನ್ನ ಮಗ ಸಚಿನ್, ಮತ್ತು ನನ್ನ ಮಗಳ ಸ್ನೇಹ ಇರ್ತಾಳ್ರಿ. ನೆನ್ಪಿಟ್ಕೊಂಬಿಡ್ರಿ, ನನ್ನ ಮಗ ಸಚಿನ ಮದುವೆ ವಯಸ್ಸಕ್ಕೆ ಬಂದಿರ್ತಾನ, ಮಗಳ ಕಾಲೇಜ್ಗೆ ಹೋಗ್ತಿರ್ತಾಳೆ. ನಾ ಅದಕ್ಕೆ ಇವರ ನನ್ನ ಮಕ್ಕಳು ರೀ. ಅಂದ್ರೆ ಮೊನ್ನೆ ಮಾತುಕತೆ ಆತಲ್ಲ, ಅದಕ್ಕಾಗಿ ನನ್ನ ಮಕ್ಕಳನ್ನ ತೋರಿಸೋ ಸಿಚುವೇಶನ್ ಬಂತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಕ್ಯಾರೆಕ್ಟರ್ಗಳು ಹೆಂಗೆ ಬರ್ತಿರ್ತಾವೆ ಹಂಗೆ ಹೆಸರು ಹೇಳ್ಕೊಂಡು ಹೋಗ್ತೀನಿ. ನಾನು ವಿದ್ಯಾರಿ, ಕೋಮಲ್ ಹೆಂಡತಿ. ಮಮ್ಮಿ ಮಮ್ಮಿ, ಏನವ ನಿಂಗೂ ನಾಷ್ಟ ಹಾಕೊಂಬರ್ಲೇನ? ನಂಗೆ ಬೇಡ, ಬಾ ಇಲ್ಲಿ ಒಂದೀಟ ನಿನ್ನ ಜೊತೆ ಮಾತಾಡ್ಬೇಕಿತ್ತು, ಬಾ ಮಮ್ಮಿ ಇಲ್ಲಿ. ಏನು ಹೇಳ ನನ್ನ ಮಗಳು? ಮಮ್ಮಿ ಅದು ನೋಡು, ನಾನು ಬಾತ್ರೂಮ್ಗೆ ಹೋಗಿದ್ದನ, ಬಾಗ್ಲು ತೆಗಿಲಿಲ್ಲ ಮಮ್ಮಿ, ನನಗೂ ಇವತ್ತು ಕಾಲೇಜಿಗೆ ಅರ್ಜೆಂಟ್ ಐತೆ. ಹಲ್ ತಿಕ್ಕೊಂಡು ನಾನು ಸ್ನಾನ ಮಾಡ್ಕೊಂಡ್ ಬರ್ಬೇಕಾದ್ರೆ ಇಷ್ಟೊತ್ತಾಯ್ತು. ಕಾಲೇಜ್ಗೆ ಹೋದ್ರೆ ಅಲ್ಲೊಂದು ಬಡಿತಾರೆ. ಈಗ ನಾನು ಬದಲು ಲಘು ಹೋಗ್ಬೇಕಿತ್ತು. ಇವತ್ತು ನಂದು ಅಸೈನ್ಮೆಂಟ್ ಐತೆ ಗೊತ್ತಾ, ನಾನು ಹೋಗ್ಲೇಬೇಕಿತ್ತು. ಎಕ್ಸ್ಟ್ರಾ ಕ್ಲಾಸ್ಗಳೆಲ್ಲ ತಗೋತಾ ಇದ್ದಾರೆ. ನಂಗೆ ಹೋಗ್ಬೇಕು ಮಮ್ಮಿ. ಎಲ್ಲಿ ಅಪ್ಪ? ಯವ್ವ, ನಿಮ್ಮ ಅಪ್ಪನ ಸಮಾಜ ಸೇವೆ ಸಮಾಜ ಸೇವೆ ಮಾಡಿದ್ರೆ ಬ್ಯುಸಿಯಾಗಿ ಆಗಿ ಆಗಿ ಹಾಸಿಗೆ ಬಿಟ್ಟು ಹೇಳ್ದಂಗೆ ಮಕ್ಕೊಂಬಿಟ್ಟ ನೋಡಿ. ಅಷ್ಟು ನಿಜವ ರಾತ್ರಿ ಹಗಲಿ ಮಂದಿ ಸೇವೆನೇ ಮಾಡ್ತಾನ. ಮತ್ತು ಇನ್ನೇನೈತಿ, ಮಕ್ಕಳ ಮರಿದ ಎಲ್ಲಿ ನೋಡ್ಬೇಕವ? ಅದಕ್ಕೆ ಸಮಾಜ ಸೇವೆ ಮಾಡಿದ್ರಾಗ ಬ್ಯುಸಿಯಾಗೇನವ್ವ ನಿಮ್ಮ ಅಪ್ಪನ ಮಗಳ ನೀನು. ಹಾಂ, ಅವೇನು ನಿಮ್ಮ ಬೇರೆ ಅಲ್ಲ. ಏ ಸಚಿನ ನೋಡು, ಈಕಿನ ಕರ್ಕೊಂಡು ಹೋಗಿ ಕಾಲೇಜ್ ಬಿಟ್ಟು ನೀ ಆಫೀಸ್ಗೆ ಹೋಗು.
ಹ್ಞೂ ಹ್ಞೂ ಆಗು ಮಾತಲ್ಲ ಅದು. ಈ ಜಟ್ರ ಕೂದ್ಲನ ಆಗುದಿಲ್ಲ.
ನೀನು ತಮಟೆ.
ನೀನು ನಮ್ಮ ಬೀದಿ ಒಟಾರ್ ನಾಯಿ.
ಅಯ್ಯೋ, ನನ್ನ ನಾಯಿ ಅಂತೇನೋ? ನೀ ನಮ್ಮ ಬೀದಿಯಾಗೆಲ್ಲ ಅಡ್ಡಾಡೋ ಬೆಕ್ಕು, ಕ್ಯಾಟ್.
ಅಯ್ಯೋ, ನನ್ನಂತೇನ? ನೀನು ಕೊಕ್ಕ ಕೊಕ್ಕ ಕೋಳಿ.
ನೀನು ಹುಂಜಕನೋ?
ನೀನು ನರಿ ನರಿನಿ.
ನೀನು ಕೆಂಬುತ್ತ ಕೆಂಬುತ್ತನಿ. ಅಯ್ಯೋ ದೇವ್ರೇ, ಸಾಕು ಸಾಕು. ನಿಮ್ಮದು ಅಣ್ಣ ತಂಗಿ ಜಗಳ ಕೇಳಿ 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 ನನಗೆ ಇನ್ನು ಹೊಡೆಯೋಷ್ಟು ಸಿಟ್ಟು ಬಂದೈತಿ ನೋಡು. ಹೊಡಿಸ್ಕೊಳ್ಳೋಷ್ಟು ಸಣ್ಣರಲ್ಲಿಗ ಎಲ್ಲ ದೊಡ್ಡವ್ರದರಿ, ತಿಳಿದು ನೋಡ್ಕೊರಿ. ನಿಮ್ಮ ಹೊಡ್ಯಾಕತ್ರ ಓಣ್ಯಾಗಿನ ಮಂದಿ ಏನಂತಾರ ಅದನ್ನು ತಿಳ್ಕೊರಿ ಮೊದಲು. ಇಡೀ ದಿನ ಹೊಡೆದು ಹೊಡೆದು ಸಾಕಾಗೈತಿ, ಇನ್ನು ನಿಮ್ಮ ಜಗಳನ ಕೇಳೋಕ್ಕಾಗೋದಿಲ್ಲ. ಏನು ಹೇಳಕತ್ತ ನಾನು ನಿಮಗೆ? ಹ್ಞೂ ಸ್ನೇಹ, ನಿಮ್ಮನ್ನ ಕರ್ಕೊಂಡು ಹೋಗೋಣ, ಸುಮ್ಮನೆ ಹೋಗು. ಮಮ್ಮಿ, ಈ ಗೂಬೆ ಜೊತೆ ನಾನು ಹೋಗೋದಿಲ್ಲ.
ಅಯ್ಯೋ, ಈ ಕೊಕ್ಕರೆನ ನಾ ಕರ್ಕೊಂಡು ಹೋಗೋದಿಲ್ಲ.
ನೋಡ್ದೆ ಮಮ್ಮಿ, ನನ್ನ ಕುಕ್ರೆ ಅಂತಾನ. ನಾನು ಎಷ್ಟು ಬ್ಯೂಟಿಫುಲ್ ಆಗಿದ್ದೀನಿ. ಕಾಲೇಜಲ್ಲಿ ನನ್ನ ಮಿಸ್ ವರ್ಲ್ಡ್ ಅಂತಾರೆ ನನಗ.
ಮಿಸ್ ಗಟ್ಟರದಾಗಿನ ಹಳ್ಳು ಅಂತಿರ್ಬೇಕು.
ಮಮ್ಮಿ ನೋಡ್ ಮಮ್ಮಿ, ಹೋಗು. ನಂಗೆ ಏನೋ ತಿಂಡಿ ಬೇಡ, ಏನು ಬೇಡ, ನಾನು ಹಂಗೆ ಹೋಗ್ತೀನಿ, ನನಗೆ ಏನು ಬೇಡ. ಸ್ನೇಹ ಮಗಳೇ, ಇಲ್ಲಿ ಬಾ ಇಲ್ಲಿ. ಅಲ್ಲವಾ, ನಾನು ತಿನ್ನಿಸ್ತಾನೆ, ಬಾರ ತುತ್ತು ಮಾಡಿ ಬಾ. ಹೋಗ್ಬೇಡ, ಸೆಟ್ಕೊಂಡು ಹೋಗ್ಬೇಡ, ಬಾರ ಮಗಳೇ. ನನಗೆ ಕಾಲೇಜ್ ಗೊತ್ತಾಗುತ್ತೆ ಮಮ್ಮಿ, ಲಘು ಬಾ ಅಂದನ. ಯಪ್ಪ ಸಚಿನ, ನಿನ್ನ ಕೈ ಮುಗಿತಾನೆಪ್ಪ. ನೀ ತಿನ್ನೋದ್ರೊಳಗಾಗಿ ಆಕಿ ನಾ ತಿನ್ನಿಸ್ತೇನೆ. ನೀ ಬಡ ಬಡ ಒಂದಿಟ್ಟ ಕರ್ಕೊಂಡು ಹೋಗಿ ಬಿಟ್ಟು ಬಾರಪ್ಪ, ನಾ ಕೈ ಮುಗಿತೇನೆಪ್ಪ.
ಆಯಿತು ಮಮ್ಮಿ, ನೀ ಹೇಳಕತ್ತಿ ಅಂತೇಳಿ ನಾನು ಹೋಗ್ತೀನಿ.
ಮಮ್ಮಿ, ಇವತ್ತು ನಮ್ಮದು ಕಾಲೇಜು ಬೇರೆ ಊರಲ್ಲಿ ಇಟ್ಟಿದ್ದಾರೆ, ಅದಕ್ಕೆ ನನಗೆ ಬಸ್ಸು ಸಿಗ್ತಾ ಇಲ್ಲ, ಅದಕ್ಕೆ ಅಲ್ಲೇ ಬಿಡೋಣ.
ಬೇರೆ ಊರ? ನಾನು ಬಂದು ಆಫೀಸ್ಗೆ ಹೋಗ್ಬೇಕು ಮಮ್ಮಿ, ಬೇರೆ ಊರಿಗೆಲ್ಲ ಆಗೋದಿಲ್ಲ ನಂಗೆ.
ಯಾವ ಊರ್ನಾಗ ಐತೆವ ಮಗಳ? ಮಮ್ಮಿ, ಖಾನಾಪುರದಾಗ ಐತಿ. ಹೌದೇನಾ? ಆಯ್ತು. ನೋಡು, ನಿನ್ನ ಕೈ ಮುಗಿತೇನೆಪ್ಪ, ಹಂಗೆ ಅನ್ನಕೋಬೇಡ. ಆಕೆ ನಿಮ್ಮ ತಂಗಿ ಅದಾಳ. ಈಗಿನ ಕಾಲದಾಗ ಹೆಣ್ಮಕ್ಳನ್ನ ಕಣ್ಣಾಗಿ ನೋಡ್ಕೋಬೇಕಪ್ಪ. ಸಂಗ ಆತ ಇತ್ತ ಅಡ್ಡಾಡ್ಸೋದು ಬೇಡ. ಆಕೆ ನೋಡಾಕ ಈಗ ಚಂದ ಆಗ್ಯಾಳ, ಅದಕ್ಕೆ ಆ ಕಡೆ ಈ ಕಡೆ ಹೋಗೋದು ಬೇಡ. ಖಾನಾಪುರ ಕಡೆ ಬೈಕ್ ಮೇಲೆ ಪಟಕ್ನ ಬಿಟ್ಬಿಡು ನನ್ನ ಮಗನ, ಬರುವಾಗ ಕರ್ಕೊಂಬಂದ್ಬಿಡು. ಹ್ಞೂ.
ಹ್ಞೂ ಆಯಿತು.
ಮಮ್ಮಿ, ನಂಗೂ ಹಾಕ್ಕೊಡು, ನಾ ಬ್ಯಾಗ್ ಅಷ್ಟರಲ್ಲಿ ಇಟ್ಕೋತೇನೆ. ಹ್ಞೂ, ನಾನು ಹಾಕೊಂಬಂದು ತಿನ್ನಿಸ್ತೇನೆ ಗಪ್ ನಿಂಗೆ. Thanks.
ಅಯ್ಯೋ, ನೀನು thanks ಓದು ನನ್ನ ಕಿಶೆದಾಗ ಹಾಕ ಹೋಗು. ನೀನು thanks ಹಾಕೋಬೇಕಾಗೈತಿ. ಅಪ್ಪ ಪೆಟ್ರೋಲ್ ಹಾಕ್ಸ್ತಾನ, ನಾನು ಹೋಗ್ತೀನಿ.
ದಿಮಾಕ್ ಭಾಳ ನಿಂದು. ಅಪ್ಪನ ಪೆಟ್ರೋಲಲ್ಲಿ ಬಿಟ್ಟಿ ಅಡ್ಡಾಡವ ಇಷ್ಟು ಪೋಸ್ ಕೊಡ್ತಾನೆ.
ಭಾಳ ಓವರ್ ಮಾತಾಡತ್ತಿ ಅಲ್ಲಿ ನೀನು. ಹೋಗುವಾಗ ಬೈಕ್ ಹಂಪಲ್ಲಿ ಜಿಗಿಸಿ ತಳಕ್ಕೆ ಕೆಡಬಿಡ್ತೀನಿ.
ಕೆಡವಿ ನನ್ನ ತಲೆ ಹೊಡೆದ್ರೆ ಅಮ್ಮ ಸುಮ್ಮನಿರ್ತಾಳನ? ಅಮ್ಮನ ಮುದ್ದಿನ ಮಗಳು ನಾನು. ಹ್ಞೂ ಹ್ಞೂ ಹೋಗೋಗು. ಮೊದಲು ತಿನ್ನ ಕಲ್ಕೊ ನೋಡು, ಮಮ್ಮಿ ನನಗೆ ತಿನ್ನಿಸ್ತಾಳೆ, ನಿಂಗಿಲ್ಲ. <laughs> ಯವ್ವ ಸ್ನೇಹ ಪುಟ್ಟಿ, ಇಲ್ಲೇ ಒಳಗೆ ಬಾರವ, ನಂಗೆ ಅಲ್ಲಿ ಬರೋಕ್ಕಾಗೋದಿಲ್ಲ, ನಡ ನುಸದ, ಬಾರವ, ಒಳ್ಳೆ ಓಡಾಡ್ಬಿಟ್ರೆ ತಿನ್ನಿಸ್ತಾನೆ ಬಾ ಮಗಳು. ಹ್ಞೂ ಮಮ್ಮಿ, ಬಂದೆ.
ಅಲ್ಲ, ಇವಳನ್ನ ಬಿಟ್ಟು ನಾನು ಯಾವಾಗ ಆಫೀಸ್ಗೆ ಹೋಗೋದು? ನಮ್ಮಮ್ಮ ಮಾತು ಹೇಳಿ ಕಟ್ಟಿ ಹಾಕ್ತಾಳೆ, ಮಾತು ಹೇಳಿ ಕಟ್ಟಿ ಹಾಕ್ತಾಳೆ. ಯಪ್ಪ ನನ್ನ ಮಗನ, ಯಪ್ಪ ನನ್ನ ಮಗನ ಅಂತೆ. ಸರಿ ಆಯಿತು. ಏನಪ್ಪ, ಇನ್ನೂ ಆಫೀಸ್ಗೆ ಹೋಗಿಲ್ಲನ? ಯಪ್ಪ ಈಗ ಹೋಗ್ತೇಂದ, ಅವ್ವ ನಾಷ್ಟ ಕೊಟ್ಟಿದ್ಲ, ಈಗ ನಾಷ್ಟ ಮಾಡಿ ಆಕಿನೂ ಸ್ನೇಹಾನ ಕರ್ಕೊಂಡು ಹೋಗ್ಬೇಕಂತ. ಯಪ್ಪ ನೀವು ಹೋಗಿಬಿಡ್ತೀಯನ? ಎಲ್ಲಿ ಎಲ್ಲಿ ಹೋಗ್ಬಿಡ್ಬೇಕು? ಯಪ್ಪ ಖಾನಾಪುರ್ಗಂತಪ್ಪ, ಅಲ್ಲೇ ಇಟ್ಟಾರಂತಕ್ಕೆ ಪೇಪರು, ಅದಕ್ಕೆ ನೋಡು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕೀಗ. ಹೌದನ? ಆಯ್ತಪ್ಪ, ಹೋಗ್ಬಿಟ್ಟು ಬಾ. ನನಗೆ ಅಷ್ಟು ಸರಿಯಾಗಿ ಗಾಡಿ ಹೊಡ್ಯಕ್ಕೆ ಬರೋದಿಲ್ಲ, ಎಲ್ಲಿ ಉಸಾಬರಿ ಬಿದ್ದಿಗಿದ್ದರ ಭಾಳ ಇದೆ. ಮಳೆಗಾಲ ಈಗ, ಮಳೆ ಮಾರ್ದಿನ ಅಲ್ಲಿ ಇಲ್ಲಿ ರೋಡ್ ಕೆತ್ತಿ ರೋಡು ಚಿತ್ರ ಆಗೈತಿ. ನೀನು ಆಟೋಗಾತಿಂದ ಕರ್ಕೊಂಡು ಹೋಗಿ ಬಿಟ್ರೆ ಬರುವಾಗ ಕರ್ಕೊಂಬಂದ್ಬಿಡು ನನ್ನ ಮಗನ. ನನ್ನ ಕೆಲಸ ಭಾಳ ಐತಿಪ್ಪ ಹೊಲ್ದಾಗ ಇವತ್ತು, ಸಾಕಷ್ಟು ಭತ್ತ ನೆಟ್ಟಿ ಹಚ್ಚಾಕತ್ತವು. ಈಗ ಮಳೆಗಾಲ ದಿನ, ಈಗ ನೀರು ತುಂಬಿರ್ತೈತಿ, ನೀರು ಹಾಸೋದು ನಿಗ್ರು ತಪ್ತೈತಿ ಅದಕ್ಕೆ. ನೀವು ಹೋಗಿ ಬಾಪ. ಸರಿಯಪ್ಪ, ಆಯಿತು, ಓಕೆನ.
ಅಲ್ಲಲ್ಲಿ ಶ್ರುತಿ, ಕಾಲೇಜಿಗೆ ಬರ್ತೀಯ, ಎರಡು ಜುಟ್ಲು ಹಾಕೊಂಬರ್ತೀಯಲ್ಲ? ಹ್ಞೂ ಸರಿ ಅಣ್ಣ, ಬಾಯ್, thank you.
ಹ್ಞೂ ಸರಿ ಆಯಿತು, ಸಂಜೆ ಮುಂದೆ ಕಾಲ್ ಮಾಡು, ಹಾಂ ಬಂದು ಕರ್ಕೊಂಡು ಹೋಗ್ತೀನಿ ಏನು?
ಹ್ಞೂ ಅಣ್ಣ, okay. Hi ma'am, good morning. Very good morning. ಅಲ್ಲ, ನಿಂಗೆ ಜುಟ್ಲ ಹಾಕೊಂಡ್ರೆ ಒಂಥರ ಅನ್ಸಲ್ವಾ? ಇಲ್ಲಲೇ, ನಂಗೆ ಇದೇ ಕಂಫರ್ಟೇಬಲ್. ಹ್ಞೂ ಸರಿ, ಹೋಗೋಣ ಕ್ಲಾಸಿಗೆ. ಅಲ್ಲ, ಇಷ್ಟು ದೊಡ್ಡ ಕಾಲೇಜ್ದಾಗ ನಮ್ಗೆ ಇದನ್ನ ಇಟ್ಟಾರ ಎಕ್ಸಾಮ್. ಅಲ್ಲ, ನಾವು ಹೆಂಗೆ ಬರಿತೀವಿ ಏನೋ, ಇಲ್ಲೆಲ್ಲ ದೊಡ್ಡ ದೊಡ್ಡ ಮಂದಿ ಇರ್ತಾರೆ, ದೊಡ್ಡ ದೊಡ್ಡ ಹುಡುಗರು ಇರ್ತಾವೆ, ನಾವೆಲ್ಲ ಬಡ್ರ ಮಕ್ಕಳು, ಹೆಂಗೋ ಏನೋ ಅಂತ ಅಂಜಿಕೆ ಬರಕತ್ತತ್ಲೆ. ಅಯ್ಯೋ, ಯಾಕೆ ಅನ್ಸತ್ಯಾ? ಇನ್ನು ಮುಂದೆ ಏನಾದರೂ ನಮ್ಗೆ, ಅಲ್ಲ, ನಾವು ಗೌರ್ಮೆಂಟ್ ಸೀಟ್ ಸಿಕ್ಕು ನಾವು ಇಲ್ಲಿ ಬಂದು ಸೇರಿದ್ದೀವಿ, ಇನ್ನು ಮುಂದೆ ಇಲ್ಲೇ ಇರ್ಬೇಕಲ್ಲ. ನೀನು ಅಂಜೋದು ಪೇಪರ್ ಸಂಬಂಧ ಅಂತಲ್ಲ, ಇನ್ನು ಮುಂದೆ ನಾ ಇಲ್ಲೇ ಇರಬೇಕು, ನಂದು ಇಲ್ಲೇ ಆಯಿತು ಕಣೆ. ಹೌದಲ್ಲ, ನಂಗೆ ಆ ಕಾಲೇಜ್ ಬಿಟ್ಟು ಬಂದಂತ ಅನ್ಸತ್ತೇನೆ ಇಲ್ಲ. ಅಲ್ಲ, ಇಲ್ಲಿ ಒಳಗೆ ಹೋಗಕ್ಕೂ ಭಯ ಆಗತ್ತೈತಿ. ಅಲ್ಲಿ ಟೀಚರ್ ನೋಡಿದ್ರೆ ಹೆಂಗದ ನೋಡಕ್ಕೆ ಕಟ್ಗೆ ಕೋಲಾಗ್ಯಾಳ.
ವಾವ್, what A beautiful ಹುಡುಗಿ.
ಪ್ರೇಮ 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 ಪ್ರೇಮ. ಎಲ್ಲಿ? ಅಲ್ಲಿ ನೋಡು. ಓ, ಅವರಾ? ಹ್ಞೂ.
ಆಹಾ, ಇಷ್ಟು ಸುಂದರವಾಗಿರೋ ಹುಡುಗಿ ನಾನು ಎಲ್ಲೂ ನೋಡೇ ಇರಲಿಲ್ಲ.